Welcome to my channel. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ರಾಘು ಕೈ ಮುಗ್ದು ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಮೇಡಮ್ ಅಂತ ರಾಘು ಹೇಳ್ತಿದ್ರೆ ಝಾನ್ಸಿಗಂತೂ ರಾಘು ನೋಡಿ ತುಂಬಾ ಅಳು ಬರ್ತಿರುತ್ತೆ. ರಾಘು ನಿನ್ನ ಗಟ್ಟಿಯಾಗಿ ತಪ್ಕೊಂಡು ಸಮಾಧಾನ ಆಗೋರ್ಗು ಅಳ್ಬೇಕು ಅಂತ ನಂಗೆ ಅನಿಸ್ತಾ ಇದೆ, ತಪ್ಕೊಳ್ಳ ಅಂತ ಹೇಳ್ತಿರ್ತಾರೆ ಝಾನ್ಸಿ. ರಾಘು ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. I know ಗಂಡ ಆಗಿ ನೀನ್ ಯಾವತ್ತೂ ಅವಕಾಶ ಕೊಡಲ್ಲ ಅಂತ, ಆದ್ರೆ ಒಂದ್ ಒಳ್ಳೆ ಫ್ರೆಂಡ್ ಆಗಿ ನನ್ಗೆ ಆ ಅವಕಾಶ ಕೊಡ್ತೀಯ ಅಂತ ಝಾನ್ಸಿ ಹೇಳ್ತಾರೆ. ಆಮೇಲೆ ರಾಘು ಬಾ ತಪ್ಕೊ ಅಂತ ಹೇಳಿ ಕೈ ಚಾಚ್ತಾರೆ. ಝಾನ್ಸಿಗಂತೂ ತುಂಬಾ ಅಳು ಬಂದು ಇಲ್ಲಿ ರಾಘುನ ತಪ್ಕೋತಾರೆ. ತಪ್ಕೊಂಡು ಝಾನ್ಸಿ ಅಳ್ತಿರ್ತಾರೆ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಮೇಡಮ್, ನಿಮ್ ಮೇಲೆ ನಂಗೆ ಯಾವುದೇ ತರದ ಅನುಮಾನ ಇಲ್ಲ, ನಿಮ್ ಗುಣ ಏನು ಅಂತ ನಂಗೆ ಚೆನ್ನಾಗ್ ಗೊತ್ತಿದೆ. ಇಲ್ಲಿ ನಿಮ್ಗೆ ಆಗ್ತಿರೋ ಅವಮಾನ ನನ್ಗೆ ನೋಡಕ್ ಆಗ್ತಿರ್ಲಿಲ್ಲ, ಹಾಗಾಗಿ ನಿಮ್ಮನ್ನ ಆಚೆ ಕಳ್ಸಿದ್ದು, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅಂತ ಇಲ್ಲಿ ರಾಘು ಮನ್ಸಲ್ಲೇ ಅನ್ಕೋತಾರೆ. ಆ ಕಡೆ ಝಾನ್ಸಿ ಮಾತ್ರ ರಾಘುನ ತಪ್ಕೊಂಡು ಅಳ್ತಾನೆ ಇರ್ತಾರೆ. ಆ ಕಡೆ ತಾತ ಮತ್ತೆ ರಾಯ್ ಕೂತಿರ್ತಾರೆ. ಅಲ್ಲಿ ತುಳಸಿ ಸೀರೆ ತಗೊಂಡ್ ಹೋಗ್ತಾರೆ. ಹಾಯ್ ಡ್ಯಾಡ್ ಅಂತ ಹೋಗ್ತಿದ್ದಂಗೆ ಇಲ್ಲಿ ರಾಯ್ಗಂತೂ ತುಂಬಾ ಶಾಕ್ ಆಗುತ್ತೆ. ಇದೇನ್ ಮೇಡಮ್ ಇಷ್ಟ ಬೇಗ ಬಂದ್ಬಿಟ್ಟಿದೀರಾ, ಇಷ್ಟ ಬೇಗ ಹೋಗಿ ಬರೋ ಅಂತ ಇಲ್ಲಿ ಯಾವ್ದು ಶಾಪಿಂಗ್ ಮಾಲ್ ಇಲ್ವೇ ಇಲ್ವಲ್ಲ ಅಂತ ಇಲ್ಲಿ ರಾಯ್ ಕೇಳ್ತಿರ್ತಾರೆ. ನೋಡಿ ಡ್ಯಾಡ್ ಅವನ್ನ ಅಂತ ಇಲ್ಲಿ ತುಳಸಿ ಹೇಳ್ತಿದ್ರೆ, ಅವನ್ ಮಾತಿಗೆ ಯಾಕೆ ಅಷ್ಟೊಂದ್ ತಲೆ ಕೆಡ್ಸ್ಕೊತಿದ್ಯಾ, ಅವ್ನ್ದು ಸ್ವಲ್ಪ ಮಾತ್ ಜಾಸ್ತಿ, ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಅಂತ ಅವ್ನ್ಗೆ ಅಷ್ಟ್ ಗೊತ್ತಾಗಲ್ಲ, ಮನ್ಸಲ್ಲಿರೋದು ಕಕ್ಬಿಡ್ತಾನೆ ಅಷ್ಟೇ, ನೀನ್ ಅದಕ್ಕೆಲ್ಲ ಬೇಜಾರ್ ಮಾಡ್ಕೋಬೇಡ ಅಂತ ತಾತ ತುಳಸಿ ಹೇಳ್ತಾರೆ. ನೋಡಿ ಡ್ಯಾಡ್, ನಾನು ಝಾನ್ಸಿಗೆ ತಾಯಿ ಸ್ಥಾನದಲ್ಲಿ ನಿಂತು ನಾನು ಅವಳಿಗೋಸ್ಕರ ಸೀರೆ ತಗೊಂಬಂದಿದ್ದೀನಿ, ಚೆನ್ನಾಗಿದ್ಯಾ ಅಂತ ಇಲ್ಲಿ ತುಳಸಿ ಸೀರೆ ತೋರಿಸ್ತಾ ಇದ್ರೆ ತಾತಂಗಂತೂ ತುಳಸಿ ಮಾತ್ ಕೇಳಿ ಅಳು ಬಂದ್ಬಿಡುತ್ತೆ. ಯಾಕ್ ಡ್ಯಾಡ್ ಕಣ್ಣಲ್ಲಿ ನೀರ್ ತುಂಬಿಕೊಂಡಿದ್ದೀರಾ, ನಾನೇನಾದ್ರೂ ತಪ್ಪು ಮಾಡಿದ ಅಂತ ತುಳಸಿ ಕೇಳ್ತಾರೆ. ಈ ಕಣ್ಣೀರು ಖುಷಿಗ್ ಬರ್ತಿರೋದು, ನಾನೆಲ್ಲಿ ನನ್ ಮಗಳನ್ನ ಕಳ್ಕೊಬಿಡ್ತೀನಿ ಅನ್ಕೊಂಡಿದ್ದೆ, ಆದ್ರೆ ಆ ದೇವ್ರು ಆತರ ಮಾಡ್ಲಿಲ್ಲ. ಝಾನ್ಸಿ ಆಗ್ಲಿ ಅಥವಾ ನೀನು ಕೊನೆವರೆಗೂ ನೀವಿಬ್ರು ಬದ್ಲಾಗದೇ ಇಲ್ಲ ಅಂತ ಅನ್ಕೋಬಿಟ್ಟೆ, ಆದ್ರೆ ನೀವಿಬ್ರು ಬದ್ಲಾಗಿರೋದ್ ನೋಡಿ ನಂಗಂತೂ ತುಂಬಾ ಖುಷಿ ಆಗ್ತಿದೆ ಅಂತ ತಾತ ಹೇಳ್ತಾರೆ. ಒಂದೊಂದ್ಸಲ ನಾವು ಬದ್ಲಾಗ್ಬಿಡ್ತೀವಪ್ಪ, ಆದ್ರೆ ಅದ್ರ ಮುಂದೆ ಈ ಪ್ರೀತಿ ವಿಶ್ವಾಸ ಯಾವ್ದು ಅಲ್ಲ ಅಂತ ತುಳಸಿ ಹೇಳ್ತಾರೆ. ಹೌದು ಕಣಮ್ಮ, ನೀನ್ ಹೇಳ್ತೀರಾ ಸರಿ, ಈ ಪ್ರೀತಿ ವಿಶ್ವಾಸಕ್ಕೋಸ್ಕರನೇ ನನ್ ಮೊಮ್ಮಗಳು ಇವತ್ತು ರಾಘು ಜೊತೆ ಸಂಸಾರ ಮಾಡ್ಕೊಂಡಿದ್ದಾಳೆ, ಅವಳೇನೋ ಹೊಟ್ಟೋದ್ಲು, ಆದ್ರೆ ನನ್ ನೆಮ್ಮದಿ ಖುಷಿ ಎಲ್ಲಾನು ದೇವ್ರು ಕಿತ್ಕೊಬಿಟ್ಟ ಅಂತ ನಾನು ಒಂದೊಂದ್ಸಲ ಯೋಚನೆ ಮಾಡ್ತಿದ್ದೆ. ಆದ್ರೆ ಮತ್ತೆ ನಿನ್ನ ನಮ್ಮ ಮನೆಗೆ ವಾಪಸ್ ಕಳ್ಸ್ದ, ನನ್ ಮಗಳು ನಂಗೆ ಸಿಕ್ಕಿದ್ಲು, ನಮ್ಮ ಮನೇಲಿ ಮತ್ತೆ ಸಂಭ್ರಮ ಖುಷಿ ಎಲ್ಲಾನು ಬಂತು ಅಂತ ಹೇಳಿ ತಾತ ತುಳಸಿ ಜೊತೆ ಮಾತಾಡ್ತಾ ಅಳ್ತಿರ್ತಾರೆ. ಆದ್ರೆ ತುಳಸಿ ಮಾತ್ರ ತಾತನ್ ಜೊತೆ ನಾಟಕ ಆಡ್ತಾ ಲುಕ್ ಕೊಡ್ತಿರ್ತಾರೆ. ಆ ಕಡೆ ರಾಘು ತುಂಬಾ ಟೆನ್ಷನ್ ಆಗಿರ್ತಾರೆ. ಇಲ್ಲಿ ತರುಣ್ ಹೇಳ್ತಾರೆ, ಏನ್ ಮಗ ಎಷ್ಟು ಅಂತ ಅದ್ರ ಬಗ್ಗೆ ಯೋಚನೆ ಮಾಡ್ತೀಯಾ, ಬಿಟ್ಬಿಡು ಅದನ್ನ ಅಂತ ತರುಣ್ ಹೇಳ್ತಾರೆ. ಝಾನ್ಸಿ ಮೇಡಮ್ ತುಂಬಾ ಹತ್ಬಿಟ್ರು ಕಣೋ, ಅವ್ರ ಜೀವನದಲ್ಲಿ ಇಷ್ಟು ಕಣ್ಣೀರ್ ಹಾಕಿರ್ಲಿಲ್ಲ ಅನ್ಸುತ್ತೆ ಅಂತ ರಾಘು ಹೇಳ್ತಾರೆ. ಎಷ್ಟೇ ಆದ್ರೂ ಝಾನ್ಸಿನೂ ಒಂದ್ ಹೆಣ್ಣೆ ತಾನೆ, ಆ ಜಾಗದಲ್ಲಿ ಬೇರೆ ಯಾರಿದ್ರು ಅದನ್ನೇ ಮಾಡ್ತಿದ್ರು, ಅದ್ರಲ್ಲೂ ನೀನು ಅವ್ರನ್ನ ಮನೆ ಬಿಟ್ಟು ಹೋಗು ಅಂತ ಹೇಳಿರೋದು ಅವ್ರಿಗೆ ತುಂಬಾ ನೋವಾಗಿದೆ ಕಣೋ ಅಂತ ತರುಣ್ ಹೇಳ್ತಾರೆ. ಅದ್ರ ಜೊತೆ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ದು ಅವ್ರ ಮನ್ಸಲ್ಲಿ ಹಾಗೆ ಉಳ್ಕೊಬಿಟ್ಟಿರುತ್ತೆ ಅಂತ ರಾಘು ಹೇಳ್ತಾರೆ. ಭಾರನ ಯಾವ ಹೆಣ್ಣಾದ್ರೂ ಓಡ್ತಾರೆ, ಆದ್ರೆ ಕಳಂಕ ಹೊತ್ತಿರೋ ಭಾರನ್ ಮಾತ್ರ ಯಾವ ಹೆಣ್ಣು ಹೊರಕಾಗಲ್ಲ ಕಣೋ ಅಂತ ತರುಣ್ ಹೇಳ್ತಾರೆ. ಹೌದು ಕಣೋ, ಝಾನ್ಸಿ ಮೇಡಮ್ ತುಂಬಾ ಒಳ್ಳೆಯವರು, ನಮ್ಮನೆಯವರು ಅದಕ್ಕೆ ಕಾಯ್ತಿದ್ರು, ಎಲ್ಲರೂ ಎಂತ ಕಳಂಕ ಹೊರ್ಸ್ಬಿಟ್ರು ಅಂತ ರಾಘು ಬೇಜಾರ್ ಮಾಡ್ಕೊಂಡು ಹೇಳ್ತಾರೆ. ಹೌದು ಕಣೋ, ನಿಮ್ಮನೆಯವರು ಅದಕ್ಕೆ ಕಾಯ್ತಿದ್ರು, ಅದನ್ನ ಬಳಸ್ಕೊಂಡು ಝಾನ್ಸಿನ ಮನೆ ಬಿಟ್ಟು ಆಚೆ ಕಳ್ಸಕ್ಕೆ ಅವರು ನಿಂತ್ಕೊಂಡ್ರು ಅಂತ ತರುಣ್ ಹೇಳ್ತಾರೆ. ಆ ಟೈಮಲ್ಲಿ ನಾನ್ ಸೈಲೆಂಟ್ ಆಗಿ ನಿಂತಿದ್ದು ಮನೆಯವ್ರ ಮಾತನ್ನ ಡಿಫೆಂಡ್ ಮಾಡ್ಕೊಂಡಂಗಾಯ್ತು ಅಂತ ರಾಘು ಹೇಳ್ತಾರೆ. ನಿಮ್ ಪರಿಸ್ಥಿತಿ ಏನಿರುತ್ತೆ ಅಂತ ಅವ್ರು ಅರ್ಥ ಮಾಡ್ಕೊಂಡಿರ್ತಾರೆ ಬಿಡು, ಹೇಗಿದ್ರು ಸಾರಿ ಕೇಳಿದೆ ಅಲ್ವಾ, ಅರ್ಥ ಮಾಡ್ಕೋತಾರೆ, ಒಂದ್ ಸ್ವಲ್ಪ ಹೊತ್ತು ಒಂಟಿಯಾಗಿ ಬಿಟ್ರೆ ಅವರೇ ಸಮಾಧಾನ ಆಗ್ತಾರೆ ಅಂತ ತರುಣ್ ಹೇಳ್ತಾರೆ. ಇಲ್ಲ ತರುಣ, ಅಷ್ಟ್ ಸುಲಭವಾಗಿ ಅವ್ರ ಮನ್ಸಲ್ಲಾಗಿರೋ ಗಾಯ ವಾಸಿ ಆಗಲ್ಲ, ಅವ್ರ ಮೇಲೆ ಬಂದಿರೋ ಕಳಂಕನ ತೊಳಿಬೇಕು, ಆಮೇಲೆ ಅವ್ರ ಮನ್ಸಿಗೆ ಸಮಾಧಾನ ಆಗೋದು ಅಂತ ಒಂದೇ ಒಂದ್ ಅವಕಾಶ ಸಿಕ್ಕಿದ್ರೆ ನಾನ್ ಸರಿ ಮಾಡ್ತೀನಿ ತರುಣ ಅದ್ರಿಂದನಾದ್ರೂ ನಾನ್ ಮಾಡಿರೋ ತಪ್ಪನ್ನ ಸರಿ ಮಾಡ್ಕೊಳಕ್ಕೆ ಪ್ರಯತ್ನ ಪಡ್ತೀನಿ ಅಂತ ರಾಘು ಹೇಳ್ತಿರ್ತಾರೆ. ಅದು ಓಕೆ, ಬಟ್ ಹೇಗೆ ಅಂತ ಇಲ್ಲಿ ತರುಣ್ ಕೇಳ್ತಾರೆ. ನಮ್ಮ ಮನೆಗ್ ಬಂದು ಸುಳ್ಳು ಹೇಳಿ ನಂಬ್ಸಿರೋ ಆ ಲೋಫರ್ ನನ್ ಕೈಗೆ ಏನಾದ್ರು ಸಿಕ್ಕಿದ್ರೆ ಅವನನ್ನ ಒದ್ದು ಹೇಳ್ಕೊಂಡ್ ಬಂದು ನಮ್ಮ ಮನೆಯವ್ರ ಮುಂದೆ ನಿಲ್ಸಿ ಸತ್ಯ ಹೇಳಿಸ್ತೀನಿ, ಆವಾಗ್ಲೇ ನನ್ ಮನ್ಸಿಗೆ ಸಮಾಧಾನ ಆಗೋದು ಅಂತ ರಾಘು ಹೇಳ್ತಿರ್ಬೇಕಾದ್ರೆ ಅಲ್ಲೇ ಟೀ ಅಂಗಡಿ ಹತ್ರ ಆಚೆ ರಾಹುಲ್ ಟೀ ಕುಡಿತಿರ್ತಾರೆ. ಅದನ್ನ ರಾಘು ನೋಡ್ತಾರೆ. ತರುಣ ಅಲ್ಲಿ ನೋಡೋ, ಪಲ್ಲವಿ ತೋರಿಸಿದ ಫೋಟೋದಲ್ಲಿ ಝಾನ್ಸಿ ಮೇಡಮ್ ಜೊತೆ ಇದ್ದಿದ್ದು ಇವನ್ ತಾನೆ, ಅಂದ್ರೆ ನಮ್ಮ ಮನೆಗ್ ಬಂದಿದ್ದು ಇವನೇ ಅಲ್ವಾ, ಇವನ್ನ ಯಾವ್ದೇ ಕಾರಣಕ್ಕೂ ಬಿಡೋದ್ ಬೇಡ ಅಂತ ರಾಘು ಹೇಳ್ತಾರೆ. ಹೂ ಕಣೋ, ಅವನ್ಗೆ ನಾಲ್ಕ್ ತಗ್ತಿ ಸತ್ಯನ ಆಚೆ ಬರ್ಸೋಣ ಬಾ ಅಂತ ತರುಣ್ ಹೇಳ್ತಿದ್ರೆ ಇಲ್ಲಿ ರಾಹುಲ್ ತರುಣ್ ಹಾಗೂ ರಾಘುನ ನೋಡ್ಬಿಡ್ತಾರೆ. ತರುಣ್ ಮತ್ತೆ ರಾಘು ಮುಂದೆ ಬರ್ತಿದಂಗೆ ಇಲ್ಲಿ ರಾಹುಲ್ ಅಲ್ಲಿಂದ ಓಡೋಟೋಗ್ತಾರೆ. ಇಲ್ಲಿ ರಾಘು ತರುಣ್ ಅವ್ರನ್ನ ಫಾಲೋ ಮಾಡ್ತಾರೆ. ಆ ಕಡೆ ಮನೆ ಆಚೆ ರಾಘು ದೊಡ್ಡಪ್ಪ ಮತ್ತೆ ಪಲ್ಲವಿ ಮಾತಾಡ್ತಿರ್ತಾರೆ. ಹೆಂಗೋ ಓದ್ಲಲ್ಲ ಅಂತ ಹೇಳಿದ್ರೆ ಅದೇ ದಾರಿಲಿ ವಾಪಸ್ ಬಂದ್ಬಿಟ್ಲು, ಸಿಚುಯೇಷನ್ ಎಲ್ಲ ನಮ್ ಕಂಟ್ರೋಲ್ ಅಲ್ಲಿ ಇದೆ ಅಂತ ಅನ್ಕೊಂಡು ಮತ್ತೆ ಮುಂದಿನ ದಾರಿ ಹೇಗೆ ಅಂತ ಯೋಚನೆ ಮಾಡೋಣ ಅನ್ಕೊಂಡ್ವಿ. ಅಷ್ಟೊತ್ತಿಗೆ ರಾಘು ದೋಸೆ ತಿರುವಾಕಾಗೆ ಅವಳ ಕಡೆನೆ ತಿರುವಾಕ್ಬಿಟ್ಟ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಅದೇ ದೊಡ್ಡಪ್ಪ, ನಂಗೂ ಗೊತ್ತಾಗ್ತಿಲ್ಲ, ಪ್ರತಿ ಸಲ ಅವಳು ಹುಟ್ಟೋದ್ಲು ಅಂತ ನಾವು ರಿಲ್ಯಾಕ್ಸ್ ಆಗ್ತೀವಿ. ವಿಚಾರ ಹೇಳ್ತಿದ್ದಂಗೆ ಹೌದು ಅನ್ನೋ ರೀತಿ ನಮ್ಮ ಅಣ್ಣನ ಜೊತೆ ಮುಂದಿನ ಬಗ್ಗೆ ಮಾತಾಡೋ ಅನ್ನೋಷ್ಟರಲ್ಲಿ ಅವನೇ ಎಲ್ಲ ಉಲ್ಟಾ ಮಾಡ್ತಿದ್ದಾನೆ ಅಂತ ಪಲ್ಲವಿ ರಾಘುನ ಬೈತಿರ್ತಾರೆ. ಇದಕ್ಕಿಂತ ಬೆಸ್ಟ್ ಆಪರ್ಚುನಿಟಿ ನೆಕ್ಸ್ಟ್ ಸಿಗೋದು ಕಷ್ಟ ಅನಿಸ್ತಿದೆ ಪಲ್ಲವಿ, ಯಾಕೆಂದ್ರೆ ರಾಘುನೇ ಅವಳಿಗೆ ಸಪೋರ್ಟ್ ಮಾಡ್ತಿದ್ದಾನೆ. ಅವನೇ ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಅವಳನ್ನ ಕಳ್ಸೋದಿಕ್ಕೆ ಸಾಧ್ಯನಾ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಹೇಳ್ತಾರೆ. ದೊಡ್ಡಪ್ಪ, ಅಣ್ಣ ಏನೋ ಅವಳು ಇಲ್ಲೇ ಇರ್ಲಿ ಅಂತ ಏನು ಹೇಳಿಲ್ಲ, ಹೆಣ್ಣನ್ ಮೇಲೆ ಇನ್ನೊಬ್ರು ಮಾತ್ ನಂಬಿ ಕಳಂಕ ಹೊರ್ಸಿ ಮನೆಯಿಂದ ಹೊರಗಡೆ ಹಾಕೋದು ತಪ್ಪು ಅಂತ ಹೇಳ್ದ. ಅವ್ನ್ ಕರ್ಕೊಂಡ್ ಬಂದ ತಕ್ಷಣ ಅವಳ ಮೇಲೆ ಕಳಂಕ ಏನು ಹೋಗಿಲ್ಲ ಅಲ್ವಾ, ಅವಳ ಮೇಲಿರೋ ಆಪಾದನೆ ಇನ್ನೂ ಇದೆ ಅಲ್ವಾ ಅಂತ ಪಲ್ಲವಿ ಹೇಳ್ತಾರೆ. ಆದ್ರೆ ಅದು ಸತ್ಯ ಅಂತ ರಾಘು ಒಪ್ಕೊಳ್ಳೋಕೆ ತಯಾರೇ ಇಲ್ವಲ್ಲ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಹೇಳ್ತಾರೆ. ಆ ಕಳಂಕ ಅಂತ ಕಲೆ ಆಗಿದ್ದಕ್ಕೆ ಅವಳು ಮನೆ ಬಿಟ್ಟು ಹೋಗುವಂತ ಪರಿಸ್ಥಿತಿ ಬಂತಲ್ಲ ಅಂತ ಪಲ್ಲವಿ ಖುಷಿಯಾಗಿ ಹೇಳ್ತಾರೆ. ಆದ್ರೆ ರಾಘು ಒಳ್ಳೆತನ ಅದು ಅವಳನ್ನ ವಾಪಸ್ ಕರ್ಕೊಂಡ್ ಬಂತಲ್ಲ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಅದಕ್ಕೇನಂತೆ, ಅದೇ ವಿಷಯ ಇಟ್ಕೊಂಡು ನಾನು ಅವಳ ಮೇಲೆ ವಾಯ್ಸ್ ರೈಸ್ ಮಾಡ್ತೀನಿ, ಚಾನ್ಸ್ ಸಿಕ್ತಾಗೆಲ್ಲ ಅದನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ಎತ್ತಿ ಎತ್ತಿ ಬೈತೀನಿ, ಹಾಗೆ ಅವಳನ್ನ ಮನೆ ಬಿಟ್ಟು ಓಡಿಸೋದಕ್ಕೆ ಈ ಅಸ್ತ್ರನೇ ಉಪಯೋಗಿಸ್ಕೋತೀನಿ ಅಂತ ಪಲ್ಲವಿ ಹೇಳ್ತಾರೆ. ಆದ್ರೆ ಅದು ಅಷ್ಟು ಸುಲಭ ಅಂತ ನೀನ್ ಅನ್ಕೊಂಡಿದ್ಯಾ ಪಲ್ಲವಿ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಇವತ್ತು ಅಜ್ಜಿ ಒಬ್ರು ಅಣ್ಣಂಗ್ ಸಪೋರ್ಟ್ ಮಾಡಿಲ್ಲ ಅಂದಿದ್ರೆ ನಾನು ಅವಳನ್ನ ಮನೆ ಒಳಗಡೆನೆ ಸೇರ್ಸ್ಕೊತಾ ಇರ್ಲಿಲ್ಲ. ಅವಳ ಮೇಲೆ ಕ್ಯಾರೆಕ್ಟರ್ ಮೇಲೆ ಬಿದ್ದಿರೋ ಕಪ್ಪು ಮಸಿಯಿಂದ ಅವಳು ನಂಬಿಕೆ ಕಳ್ಕೊಂಡಿದ್ದಾಳೆ, ಅಷ್ಟು ಸಾಕಲ್ವಾ ದೊಡ್ಡಪ್ಪ ಅವಳನ್ನ ಈ ಮನೆಯಿಂದ ಹೊರಗಡೆ ಹಾಕಕ್ಕೆ ಅಂತ ಪಲ್ಲವಿ ಹೇಳ್ತಾರೆ. ಅಂದ್ರೆ ಏನೋ ಪ್ಲಾನ್ ಇದೆ ಅಂತ ಆಯ್ತು ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಹೌದು ದೊಡ್ಡಪ್ಪ, ರಾಹುಲ್ ಎಲ್ಲೇ ಇದ್ರು ಅವನನ್ನ ಮನೆ ಕರ್ಕೊಂಡ್ ಬಂದು ಅವನೇ ಅವಳನ್ನ ಮನೆಯಿಂದ ಹೊರಗಡೆ ಕರ್ಕೊಂಡು ಹೋಗ್ಬೇಕು, ಹಾಗ್ ಮಾಡ್ತೀನಿ ಅಂತ ಪಲ್ಲವಿ ಹೇಳ್ತಾರೆ. ಹೌದು ಎಸ್, ಅವಳೊಬ್ಳನ್ನೇ ಮನೆಯಿಂದ ಆಚೆ ಹಾಕೋ ಬದ್ಲು ಅವನ ಜೊತೆನೆ ಅವಳನ್ನ ಕಳ್ಸ್ಕೊಬಿಟ್ರೆ ನಮ್ಗೇನು ತೊಂದ್ರೆ ಆಗಲ್ಲ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಹೌದು ದೊಡ್ಡಪ್ಪ, ಮೊದ್ಲು ಅವನನ್ನ ಹುಡುಕ್ಬೇಕು, ಆದಷ್ಟು ಬೇಗ ಅವ್ನ್ ಎಲ್ಲಿದ್ದಾನೆ ಅಂತ ನಾನು ಹುಡುಕ್ತೀನಿ, ಆ ಕೆಲ್ಸ ನಾನ್ ಮಾಡ್ತೀನಿ ಅಂತ ಪಲ್ಲವಿ ಹೇಳ್ತಿದ್ರೆ ಇದನ್ನೆಲ್ಲ ಝಾನ್ಸಿ ಕೇಳಿಸ್ಕೊತಿರ್ತಾರೆ. ರಾಘು ಹಾಗೂ ತರುಣ್ ಇಲ್ಲಿ ರಾಹುಲ್ನ ಹಿಡ್ಕೋತಾರೆ, ಹಾಗೆ ಚೆನ್ನಾಗಿ ಹೊಡಿತಾರೆ. ಏನು ಝಾನ್ಸಿ ಮೇಡಮ್ ಬಗ್ಗೆ ಸುಳ್ಳು ಹೇಳ್ತೀಯಾ ಅಂತ ಇಲ್ಲಿ ತರುಣ್ ಹಾಗೂ ರಾಘು ರಾಹುಲ್ಗೆ ಬೈತಿರ್ತಾರೆ. ಸುಮ್ನೆ ಇರ್ರಿ, ಆ ಫೋಟೋದಲ್ಲಿರೋದು ಸತ್ಯ, ಝಾನ್ಸಿ ಮೇಡಮ್ ನನ್ ಜೊತೆ ಇದ್ದಿದ್ದು ಸತ್ಯ ಅಂತ ಇಲ್ಲಿ ರಾಹುಲ್ ಹೇಳ್ತಾರೆ. ಹಾಗಾದ್ರೆ ನಮ್ಮನ್ನ ನೋಡ್ಕೊಂಡು ಯಾಕೆ ಹೊಡ್ ಬಂದೆ ಅಂತ ತರುಣ್ ಹೇಳ್ತಾರೆ. ಅಯ್ಯೋ, ನಾನ್ ಸುಳ್ಳು ಹೇಳ್ತಿಲ್ಲ, ಸತ್ಯನೇ ಹೇಳ್ತಿರೋದಂತ ರಾಹುಲ್ ಹೇಳ್ತಾರೆ. ಮತ್ತೆ ಸುಳ್ಳು ಹೇಳ್ತೀಯಾ ಅಂತ ಇಲ್ಲಿ ರಾಘು ರಾಹುಲ್ಗೆ ಚೆನ್ನಾಗಿ ಹೊಡಿತಾರೆ. ಹಾಗೆ ಕೆಳಗಡೆ ಬೀಳ್ಸಿ ಜೋರಾಗಿ ಕಪಾಲು ಹೊಡಿತಾರೆ. ಏನು ಮೇಡಮ್ ಕ್ಯಾರೆಕ್ಟರ್ ಬಗ್ಗೆ ತಪ್ಪಾಗಿ ಮಾತಾಡ್ತೀಯಾ, ಎಷ್ಟೋ ಧೈರ್ಯ ನಿಂಗೆ, ಯಾಕೋ ಹೀಗ್ ಮಾಡ್ದೆ ಅಂತ ಇಲ್ಲಿ ರಾಘು ಕೇಳ್ತಾರೆ. ಬೇಡ ಸರ್, ಹೊಡಿಬೇಡಿ ಸರ್, ತುಂಬಾ ನೋವಾಗ್ತಿದೆ ಅಂತ ರಾಹುಲ್ ಹೇಳ್ತಾರೆ. ಏನೋ ಹೇಳ್ತಿದ್ಯಾ, ತುಂಬಾ ನೋವಾಗ್ತಿದ್ಯಾ, ನಿನ್ಗಾಗಿರೋ ನೋವಿಗೆ ಟ್ರೀಟ್ಮೆಂಟ್ ಸಿಗುತ್ತೆ ಕಣೋ, ಆದ್ರೆ ನೀನು ಝಾನ್ಸಿ ಮೇಡಮ್ ಮನ್ಸು ಮಾಡಿರೋ ಗಾಯಕ್ಕೆ ಏನೋ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ರಾಘು ರಾಹುಲ್ಗೆ ಹೊಡಿತಾನೆ ಇರ್ತಾರೆ. ಸರ್, ನಾನ್ ಸುಳ್ಳು ಹೇಳ್ತಿಲ್ಲ, ಸತ್ಯನೇ ಹೇಳ್ತಿದೀನಿ ಅಂತ ಇಲ್ಲಿ ರಾಹುಲ್ ಹೇಳ್ತಾರೆ. ರಾಘು ಇವನ್ಗೆ ಹಿಂಗೆ ಹೇಳೋದು.
ಬುದ್ಧಿ ಬರಲ್ಲ, ಇವ್ನ್ ಕರ್ಕೊಂಡೋಗಿ ಸ್ಟೇಷನ್ ಹೇಳಿದ್ರೆ ಅಲ್ಲಿ ಕರೆಕ್ಟ್ ಆಗಿ ಬುದ್ಧಿ ಕಲಿಸ್ತಾರೆ ಇವನ್ಗೆ ಅಂತ ತರುಣ್ ಹೇಳ್ತಾರೆ. ಪ್ಲೀಸ್ ಸರ್, ನಂಗೇನು ಮಾಡ್ಬಿಡಿ ಅಂತ ರಾಹುಲ್ ಹೇಳ್ತಾರೆ. ಮತ್ತೆ ಸತ್ಯ ಏನು ಅಂತ ಬಾಯ್ ಬಿಡೋ, ಏನು ಮುಖ ನೋಡ್ತಿದ್ಯಾ, ಬಾಯ್ ಬಿಡೋ, ಹಿಂಗೆ ನಿಜ ಹೇಳಲ್ಲ ಅಲ್ವಾ ಮಗ್ನೆ, ಇರು ನಿಂಗ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ರಾಘು ಅಲ್ಲೇ ಇದ್ದಂತ ಕಲ್ನ ತಗೊಂಡು ರಾಹುಲ್ಗೆ ಎಸೆಯಕ್ ಹೋಗ್ತಾರೆ. ಆಗ ರಾಹುಲ್ಗಂತೂ ಇಲ್ಲಿ ರಾಘು ಕೈಯಲ್ಲಿ ಕಲ್ಲಿಟ್ಕೊಂಡಿರೋದ್ ನೋಡಿ ತುಂಬಾ ಭಯ ಆಗ್ಬಿಡುತ್ತೆ. ಬೇಡ ಸರ್, ಸತ್ಯ ಹೇಳ್ಬಿಡ್ತೀನಿ ಅಂತ ಇಲ್ಲಿ ರಾಹುಲ್ ಹೇಳ್ತಿರ್ತಾರೆ. ಅದೇನು ಬೊಗಳೋ ಸತ್ಯನಾ ಅಂತ ಇಲ್ಲಿ ರಾಘು ಕೂಗಾಡ್ತಾರೆ. ನಾನ್ ಹೇಳಿದೆಲ್ಲ ಸುಳ್ಳು ಸರ್ ಅಂತ ರಾಹುಲ್ ಹೇಳ್ತಾರೆ. ನೀನ್ ಹೇಳಿದೆಲ್ಲ ಸುಳ್ಳು ಅಂತ ನಮ್ಗೂ ಗೊತ್ತು ಕಣೋ, ಅದ್ಯಾಕೆ ಆತರ ಮಾಡ್ದೆ ಅಂತ ಮೊದ್ಲು ಬೊಗಳು ಅಂತ ಇಲ್ಲಿ ರಾಘು ಹೇಳ್ತಾರೆ. ಅದೇನು ಅಂತ ಬೊಗಳು ಅಂತ ಇಲ್ಲಿ ತರುಣ್ ಕೈಯನ್ನ ನೋವು ಮಾಡ್ಬಿಡ್ತಾರೆ ರಾಹುಲ್ದು. ಸರ್, ನಂಗೆ ಝಾನ್ಸಿ ಮೇಲೆ ಹಳೆ ದ್ವೇಷ ಇತ್ತು ಸರ್, ನಾನು ಒಂದ್ ಹುಡುಗಿನ ರೇಗಿಸ್ದೆ ಅನ್ನೋ ಕಾರಣಕ್ಕೆ ಆ ಝಾನ್ಸಿ ಅಡ್ಡ ಬಂದು ಜನಗಳ ಮುಂದೆ ನನ್ಗೆ ಮರ್ಯಾದೆ ತೆಗ್ದಿದ್ಲು, ಹಾಗೆ ಅವಮಾನ ಮಾಡಿ ಪೊಲೀಸ್ ಕೊಟ್ಟು ಒಳಗಡೆ ಹಾಕ್ಸಿದ್ಲು ಸರ್. ಆಮೇಲೆ ಅಲ್ಲಿಂದ ರಿಲೀಸ್ ಆಗಿ ಬಂದ್ಮೇಲೆ ನಿಮ್ ಮನೆಗ್ ಬಂದು ಸುಳ್ಳು ಹೇಳ್ದೆ ಸರ್ ಅಂತ ರಾಹುಲ್ ಹೇಳ್ತಾರೆ. ಅದನ್ ಬಿಟ್ಬಿಡು, ಯಾರಾದ್ರೂ ಈ ತರ ಮಾಡು ಅಂತ ಹೇಳ್ ಕಳ್ಸಿದ್ರ ನಿಜ ಹೇಳು ಅಂತ ತರುಣ್ ಹೇಳ್ತಾರೆ. ಆಗ ಇಲ್ಲಿ ರಾಹುಲ್ ತುಳಸಿ ಹೇಳಿರೋ ಮಾತನ್ನ ನೆನ್ಪಿಸ್ಕೋತಾರೆ. ಯಾವ್ದೇ ಕಾರಣಕ್ಕೂ ನನ್ನ ಹೆಸರು ಹೇಳ್ಬಾರ್ದು ಅನ್ನೋದನ್ನ ಇಲ್ಲಿ ರಾಹುಲ್ ತುಳಸಿ ಮಾತನ್ನ ನೆನ್ಪಿಸ್ಕೋತಿರ್ತಾರೆ. ಏನ್ ಸತ್ಯ ಹೇಳ್ದೆ ಅದನ್ನೆಲ್ಲ ನಮ್ಮನೇಲಿ ಒಂದು ಅಕ್ಷರನು ಬಿಡದೆ ಇದ್ದಂಗೆ ನಮ್ಮನೇಲಿ ಬಂದು ಹೇಳ್ಬೇಕು, ಇಲ್ಲ ಅಂದ್ರೆ ಮಗ್ನೆ ಸಾಯಿಸ್ಬಿಡ್ತೀನಿ ಅಂತ ಇಲ್ಲಿ ರಾಘು ರಾಹುಲ್ಗೆ ಹೇಳಿ ಕರ್ಕೊಂಡ್ ಹೋಗ್ತಾರೆ. ಆ ಕಡೆ ಪ್ರಣವ್ ತುಳಸಿಗೆ ಬೈತಿರ್ತಾರೆ. ಏನ್ ಮಾಮ್, ಆ ರಾಘವೇಂದ್ರ ಅವಳಿಗೆ ಸಪೋರ್ಟ್ ಮಾಡಿ ಮನೆಗೆ ವಾಪಸ್ ಕರ್ಕೊಂಡು ಹೋದ ಅಂತ ಹೇಳ್ತಿದ್ಯಲ್ಲ, ನಂಗಂತೂ ನಂಬಕ್ಕೆ ಆಗ್ತಿಲ್ಲ ಅಂತ ಹೇಳ್ತಿದ್ರೆ, ಯಾವ್ದೇ ಕ್ಷಣದಲ್ಲಾರು ಅವ್ರಿಬ್ರು ಒಂದಾಗ್ಬೋದು, ಹಾಗೆ ದೂರ ಆಗ್ಬೋದು, ಆದ್ರೆ ಅವ್ರಿಬ್ರು ದೂರ ಆಗ್ಬೇಕು, ಆ ತರ ನಾನ್ ಪ್ಲಾನ್ ಮಾಡ್ತೀನಿ ಅಂತ ಇಲ್ಲಿ ತುಳಸಿ ಹೇಳ್ತಾರೆ. ಆ ಕಡೆ ರಾಘು ರಾಹುಲ್ನ ಕರ್ಕೊಂಡು ತರುಣ್ ಜೊತೆ ಮನೆಗೆ ಹೋಗಿರ್ತಾರೆ. ಪಲ್ಲವಿ ಪಲ್ಲವಿ ಅಂತ ಇಲ್ಲಿ ರಾಘು ಕೂಗಾಡ್ತಾರೆ. ಏನ್ ರಾಘು, ಇವ್ನ್ ಯಾಕೋ ಮತ್ತೆ ಕರ್ಕೊಂಡ್ ಬಂದಿದ್ಯಾ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಹೇಳ್ತಾರೆ. ಒಂದ್ ನಿಮಿಷ ದೊಡ್ಡಪ್ಪ ಅಂತ ರಾಘು ಹೇಳ್ತಾರೆ. ಅಣ್ಣ, ನೀನ್ ಏನೋ ಮಾಡಕ್ ಹೊಂಟಿದ್ಯಾ ಅಂತ ಇಲ್ಲಿ ಪಲ್ಲವಿ ಕೂಗಾಡ್ತಿದ್ರೆ, ಒಂದ್ ನಿಮಿಷ ತಾಳ್ಮೆಯಿಂದ ಇರು ಅಂತ ಇಲ್ಲಿ ರಾಘು ಹೇಳ್ತಾರೆ. ಝಾನ್ಸಿ ಮೇಡಮ್, ಝಾನ್ಸಿ ಮೇಡಮ್ ಅಂತ ರಾಘು ಕರೀತಾರೆ. ಆಮೇಲೆ ಝಾನ್ಸಿ ಬರ್ತಾರೆ. ಝಾನ್ಸಿಗಂತೂ ರಾಹುಲ್ ನೋಡಿ ತುಂಬಾ ಕೋಪ ಬರ್ತಿರುತ್ತೆ. ಹೇಳೋ ಏನೋ ಆಗ್ತಿದೆ ಇಲ್ಲಿ, ಯಾಕೋ ಕರ್ಕೊಂಡ್ ಬಂದೆ ಇವ್ನ ಅಂತ ರಾಘು ದೊಡ್ಡಪ್ಪ ಮತ್ತೆ ಬೈತಾರೆ. ಸುಳ್ಳುನ್ ಪರ್ದೆ ಕಳ್ಚ್ಬಿತ್ತು, ಸತ್ಯದ ಅನಾವರಣ ಆಗ್ತಿದೆ. ಝಾನ್ಸಿ ಮೇಡಮ್ ಬಂದ ಮೇಲೆ ಬಂದಿರೋ ಕಳಕ ಕಣಂಕ ಅಳ್ಸೋಗೋ ಟೈಮ್ ಬಂದಿದೆ ಅಂತ ರಾಘು ಹೇಳ್ತಾರೆ. ರಾಘು ಅದೇನ್ ಹೇಳ್ಬೇಕಂತಿದ್ಯಾ ಅದನ್ನ ಸುತ್ತಿ ಬಳಸಿ ಹೇಳೋದ್ ಬದ್ಲು ಅದೇನು ಅಂತ ಕರೆಕ್ಟ್ ಆಗಿ ಹೇಳು ಅಂತ ಇಲ್ಲಿ ಅಜ್ಜಿ ಹೇಳ್ತಾರೆ. ಅಜ್ಜಿ, ಈ ಇಡಿಯಟ್ ಮನೆಗ್ ಬಂದು ಸಾಕ್ಷಿ ತೋರಿಸಿ ಸುಳ್ಳ ಎಲ್ಲ ಹೇಳಿದ್ನಲ್ಲ, ಅದು ಎಷ್ಟು ಮಟ್ಟಿಗೆ ಸುಳ್ಳು ಅಂತ ನಿಮ್ಗೆ ಗೊತ್ತಾಗುತ್ತೆ, ಸತ್ಯ ಏನು ಅಂತ ಈ ನನ್ ಮಗನೇ ಹೇಳ್ತಾನೆ, ಎಲ್ರು ಕೇಳಿಸ್ಕೊಳ್ಳಿ ಅಂತ ರಾಘು ಹೇಳ್ತಾರೆ. ಆಗ ರಾಹುಲ್ ಮಾತ್ರ ಏನು ಮಾತಾಡದೆ ಹಾಗೆ ತಲೆ ಬಗ್ಗಿಸ್ಕೊಂಡು ನಿಂತಿರ್ತಾರೆ. ಯಾಕೋ ಸುಳ್ಳು ಹೇಳ್ಬೇಕಾಗಿದ್ದಿದ್ದು ಧೈರ್ಯ ಇವಾಗ ಯಾಕೋ ಇಲ್ಲ. ಮನುಷ್ಯ ಸುಳ್ಳು ಹೇಳಕ್ಕೆ ಭಯ ಪಡ್ಬೇಕೆ ಹೊರತು ಸತ್ಯ ಹೇಳಕ್ಕಲ್ಲ. ನೀನಾಗೆ ಬಾಯ್ ಬಿಡ್ತೀಯಾ ಅಥವಾ ನಾಳೆ ತದ್ಲಾ ತದ್ಲಾ ಅಂತ ಇಲ್ಲಿ ರಾಘು ಹೇಳ್ತಾರೆ. ಹೇಳ್ತೀನಿ, ಎಲ್ಲ ಸತ್ಯನೂ ಹೇಳ್ತೀನಿ, ಅದು ಅದು ಅಂತ ರಾಹುಲ್ ಹೇಳ್ತಾರೆ. ಬೋಗ್ಲೋ ಅದೇನ್ ಸತ್ಯ ಅಂತ ಅಂತ ರಾಹುಲ್ ಹೇಳ್ತಾರೆ ಅಂತ ರಾಘು ರಾಹುಲ್ ಹೇಳ್ತಾರೆ. ನಾನು ಮೊದ್ಲು ಹೇಳಿದೆಲ್ಲ ಸುಳ್ಳು, ನನ್ಗೂ ಝಾನ್ಸಿ ಅವ್ರಿಗೂ ಯಾವ ಸಂಬಂಧನೂ ಇಲ್ಲ ಅಂತ ರಾಹುಲ್ ಹೇಳ್ತಿದ್ದಂಗೆ ಮನೆಯವರೆಲ್ಲ ತುಂಬಾ ಶಾಕ್ ಆಗ್ತಾರೆ. ಮತ್ತೆ ಯಾಕೋ ಅವಾಗ್ಲೇ ಬಂದು ಸುಳ್ಳು ಹೇಳ್ದೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಅದು ನಾನು ಇವ್ರ ಮೇಲೆ ರಿವೆಂಜ್ ತಗೋಬೇಕು ಅಂತ ಹೇಳಿ ಹೀಗ್ ಮಾಡ್ದೆ ಅಂತ ರಾಹುಲ್ ಹೇಳ್ತಾರೆ. ರಿವೆಂಜ ಇವಳಿಗೂ ನಿಂಗೂ ಸಂಬಂಧ ಇಲ್ಲ ಅಂದ್ಮೇಲೆ ಯಾವ ರಿವೆಂಜ್ ಅಂತ ಪಲ್ಲವಿ ಕೇಳ್ತಾರೆ. ಒಂದ್ ಹುಡುಗಿನ ರೇಗ್ಸಿದೆ, ಇವ್ರು ಆ ವಿಷಯವಾಗಿ ನನ್ನ ಕಂಬಿ ಹಿಂದೆ ಎಣ್ಸೋ ತರ ಮಾಡಿದ್ರು, ಆ ವಿಷಯವಾಗಿ ಇವ್ರ ಮೇಲೆ ದ್ವೇಷ ತೀರ್ಸ್ಕೊಳ್ಳೋಣ ಅಂತ ಹೇಳಿ ಈ ತರ ಸುಳ್ಳು ಹೇಳ್ದೆ ಅಂತ ಇಲ್ಲಿ ರಾಹುಲ್ ಒಪ್ಕೋತಾರೆ. ಹಾಗೆ ಫೋಟೋಸ್ ಎಲ್ಲ ಇವ್ರ ಜೊತೆ ಇದ್ದಂಗೆ ನಾನು ಎಡಿಟ್ ಮಾಡ್ಕೊಂಡ್ ಬಂದೆ ಅಂತ ಇಲ್ಲಿ ರಾಹುಲ್ ಎಲ್ಲಾನು ಒಪ್ಕೋತಾರೆ. ಸರಿ ಆಯ್ತು, ಈಗ ಸತ್ಯ ಹೇಳಿದಾಯ್ತಲ್ವಾ, ಈಗ ಝಾನ್ಸಿ ಮೇಡಮ್ ಹತ್ರ ಸಾರಿ ಕೇಳು ಅಂತ ರಾಘು ಹೇಳ್ತಾರೆ. ರಾಘು ಮಾತ್ ಕೇಳಿ ಝಾನ್ಸಿಗಂತೂ ತುಂಬಾ ಖುಷಿ ಆಗುತ್ತೆ. ಆಮೇಲೆ ರಾಹುಲ್ ಮಂಡಿಗಾಲಲ್ಲಿ ಕೂತು ಇಲ್ಲಿ ಕೈ ಮುಗ್ದು ಝಾನ್ಸಿಗೆ ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅಂತ ರಾಹುಲ್ ಕ್ಷಮೆ ಕೇಳ್ತಾರೆ. ಎದ್ದೇಳೋ ಮೇಲೆ ಇನ್ಯಾವ್ದಾರ ಹುಡ್ಗಿ ಜೀವನದಲ್ಲಿ ಚೆಲ್ಲಾಟ ಆಡಿದ್ರೆ ಮಗ್ನೆ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ, ಇನ್ಯಾವತ್ತೂ ನನ್ ಕಣ್ ಕಾಣಿಸ್ಕೋಬೇಡ ಹೋಗು ಅಂತ ಇಲ್ಲಿ ರಾಘು ರಾಹುಲ್ಗೆ ಹೇಳಿ ರಾಹುಲ್ನ ಕಳಿಸ್ತಾರೆ. ಇವಾಗ್ಲಾದ್ರೂ ಗೊತ್ತಾಯ್ತಾ ಝಾನ್ಸಿ ಮೇಡಮ್ ಎಂತವ್ರು ಅಂತ? ಯಾರೋ ಮೂರನೇ ವ್ಯಕ್ತಿ ಬಂದು ಒಬ್ರು ಬಗ್ಗೆ ಹೇಳ್ತಿದ್ದಾರೆ ಅಂದ ತಕ್ಷಣ ನಾವು ನಂಬಾರ್ದು, ನಾವು ಆ ವ್ಯಕ್ತಿನ ಜಡ್ಜು ಮಾಡಬಾರ್ದು. ಹಾಗೆ ಒಬ್ರು ತಪ್ಪು ಮಾಡಿದ್ದಾರೆ ಅಂತ ಯಾರೋ ಬಂದು ಹೇಳಿದ ತಕ್ಷಣ ಶಿಕ್ಷೆ ಕೊಡಬಾರ್ದು. ಯಾವ ಸರಿ ಯಾವ ಸುಳ್ಳು ಅಂತ ಪರೀಕ್ಷೆ ಮಾಡ್ಬೇಕು. ಕೊನೆ ಪಕ್ಷ ಅಲ್ಲಿ ಏನ್ ನಡೀತಿದೆ ಅಂತ ನಾವು ತಿಳ್ಕೊಬೇಕು. ಆ ತಾಳ್ಮೆ ನಿಮ್ಗೆ ಯಾರಿಗೂ ಇಲ್ಲ ಅಂತ ಇಲ್ಲಿ ರಾಘು ಮನೆಯವ್ರಿಗೆಲ್ಲ ಬೈತಾರೆ. ತುಂಬಾ ನೊಂದಿರೋ ಹೆಣ್ಮಗುಗೆ ಧೈರ್ಯ ತುಂಬಿ ನಾವು ಅವ್ರಿಗೆ ಜೊತೆ ಇರ್ಬೇಕು ಅಂತ ನಿಮ್ಗೆ ಯಾರಿಗೂ ಅನ್ಸ್ಲೇ ಇಲ್ವಾ? ಈ ಮನೇಲಿ ಬದುಕ್ತಿರೋದು ಬರೀ ಮನುಷ್ಯ, ನಿಮ್ಮಲ್ಲಿ ಮನುಷ್ಯತ್ವನೇ ಸತ್ತೋಗಿದ್ಯಾ ಅಂತ ರಾಘು ಮನೆಯವ್ರಿಗೆಲ್ಲ ಬೈತಾರೆ. ಮನೆಯವ್ರಿಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಝಾನ್ಸಿ ಮೇಡಮ್, ದಯವಿಟ್ಟು ನನ್ನ ಕ್ಷಮಿಸಿ, ನಮ್ಮ ಮನೆಯವ್ರ ಪರವಾಗಿ ನಾನ್ ನಿಮ್ಮನ್ನ ಕ್ಷಮೆ ಕೇಳ್ತೀನಿ, ದಯವಿಟ್ಟು ನಮ್ಮ ಮನೆಯವ್ರನ್ನ ಕ್ಷಮಿಸ್ಬಿಡಿ ಅಂತ ರಾಘು ಕೈ ಮುಗ್ದು ಕ್ಷಮೆ ಕೇಳ್ತಾರೆ. ಆಗ ಪಲ್ಲವಿಗಂತೂ ರಾಘು ನೋಡಿ ತುಂಬಾ ಕೋಪ ಬರ್ತಿರುತ್ತೆ. ಆಮೇಲೆ ರೂಮ್ ಅಲ್ಲಿ ರಾಘು ಏನೋ ಕೆಲಸ ಮಾಡ್ತಿರ್ತಾರೆ. ಅಲ್ಲಿಗೆ ಝಾನ್ಸಿ ಬಂದು thank you Raghu, thank you so much. ಒಂದ್ ಹೆಣ್ಣು ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಅವ್ಳ ಕ್ಯಾರೆಕ್ಟರ್ ಬಗ್ಗೆ ಏನಾದ್ರು ಆಪಾದನೆ ಬಂದ್ರೆ ಯಾವ ರೀತಿ ಕುಗ್ತಾಳೆ ಅಂತ ನಂಗೆ ಇವಾಗ ಗೊತ್ತಾಯ್ತು. ಕುಗ್ಗಿರೋ ಮನ್ಸಿಗೆ ಧೈರ್ಯ ಸಾಂತ್ವನ ಬೇಕು ಅಂತ ತಾತ ಯಾವಾಗ್ಲೂ ಹೇಳ್ತಿದ್ರು. ಇವತ್ತು ನೀನು ಆ ಧೈರ್ಯ ನನಗ್ ಕೊಟ್ಟೆ, ನನ್ ಮೇಲಿದ್ದ ಕಳಂಕನ ನೀನು ಕೆಳಗಡೆ ಇಳಿಸ್ಬಿಟ್ಟೆ. ಆ ಕಳಂಕನ ನನ್ ಲೈಫ್ ಅಲ್ಲಿ ತುಳ್ಕೋತೀನೋ ಇಲ್ವೋ ನಂಗೆ ಗೊತ್ತಿರ್ಲಿಲ್ಲ. ಆ ಇಡಿಯಟ್ ನ ನೀನು ಎಲ್ಲ ಮುಂದೆ ಕರ್ಕೊಬಂದು ನನ್ ಮೇಲೆ ಆಪಾದನೆ ಇರೋದನ್ನ ಎಲ್ಲ ಕಮ್ಮಿ ಮಾಡ್ದೆ. ಈ ಸಿಚುವೇಶನ್ ಅಲ್ಲಿ thank you ಬಿಟ್ಟು ಬೇರೆ ಏನ್ ಹೇಳ್ಬೇಕು ಅಂತ ನಂಗೆ ಗೊತ್ತಿಲ್ಲ Raghu. Once again thank you, thank you so much ಅಂತ ಝಾನ್ಸಿ ಹೇಳ್ತಾರೆ. ಹಾಗೆ ರಾಘು ಖುಷಿಯಿಂದ ಝಾನ್ಸಿಗೆ ಸ್ಮೈಲ್ ಕೊಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.